ಇದು ಅಯ್ಯಯ್ಯೋ, ಇವಳು ಗಂಡಂಗ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಇವಳು ಅಂತ. ಏನ್ ಮಾಡಿದ್ರಿ? ಅಯ್ಯೋ ಪಾಪ ಹೆಣ್ಮಗಳು ಸುಮ್ನೆ ಇರ್ಲಿ ಅಂತ ಬಿಟ್ರಾ?
No, yes.
ಅವ್ರ ಅಂಬಾನಿಗೆ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ.
That's right, my lord.
ನೀವು ಕಂಪ್ಲೇನೆಂಟ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು, ನಿಮ್ ಗಂಡಂಗ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ.
How she has the, Yes, my lordship.
ತಮ್ಮ ಡಿಫೆನ್ಸ್ ಏನು ಅಂತ ಹೇಳ್ಬಿಡಿ. ಅದೆಲ್ಲ ಆಮೇಲೆ ನೋಡೋಣ.
Yes.
ಅವ್ರ ಹತ್ರ ದುಡ್ಡಿತ್ತೋ ಇಲ್ವೋ ಅವೆಲ್ಲ ಆಮೇಲೆ ನೋಡೋಣ.
Yes. Yes.
ಮೊದಲು ನಿಮ್ದು ಡಿಫೆನ್ಸ್ ಏನು ಅಂತೇಳಿ.
With respect to this particular check, my lordship, this is of the year 2009, my lordship.
All right sir, what is your defence, please tell me.
Yes. I have not taken any money from the said.
Very good. Why did you give the cheque?
Check was in her husband's custody.
ಯಾರ husband?
Complainant or husband custody.
ಸರಿ, ಅದನ್ನ ದುರುಪಯೋಗ ಮಾಡ್ಕೊಂಡ್ಲು ಇವಳು.
She has utilized the check after 9 years. 9 Misutilized the check after 9 We have furnished the documents, my lordship.
Utilise ಅಲ್ಲ, ಮಿಸ್ಯುಟಿಲೈಸ್ಡ್. ಏನ್ ಆಕ್ಷನ್ ತಾವು ತೆಗೆದುಕೊಂಡ್ರಿ?
Kindly,
ಏನ್ ಆಕ್ಷನ್ ತೆಗೆದುಕೊಂಡ್ರಿ ಹಿಂದೆ?
we are not even aware of that the check is in her custody.
ಯಾವತ್ ಗೊತ್ತಾಯ್ತು ನಿಮ್ಗೆ?
Only after the case, you file ಮಾಡ್ಬಿಟ್ಮೇಲೆ ನಮ್ಗೆ ಗೊತ್ತಾಗಿರೋದು.
ಗೊತ್ತಾಯ್ತು. ಅವಾಗೊಬ್ರು ಲಾಯರ್ನ ಇಟ್ಕೊಂಡ್ರು ತಾನೆ?
Yeah, we have contested the matter.
ಅಲ್ಲ, ಅವಾಗೊಬ್ರು ಲಾಯರ್ನ ಇಟ್ಕೊಂಡ್ರು ತಾನೆ?
She, yes.
ಯಾರು ಲಾಯರು?
No. ಇಲ್ಲಿ,
ಯಾರು ಲಾಯರ್ ಅಂತ ಕೇಳ್ದೆ. ಯಾರೋ ಒಬ್ಬರನ್ನ ಇಟ್ಕೊಂಡಿದ್ರಲ್ಲ, ಅವ್ರು BA BL ತಾನೆ?
Yes.
ಮಾಡಿದಾರೆ ತಾನೆ LLB degree?
Yes.
ಏನ್ ಅಡ್ವೈಸ್ ಮಾಡಿದ್ರಿ ನಿಮ್ ಕ್ಲೈಂಟ್ಗೆ?
No, my lordship. When the case has been filed,
ಸುಮ್ಮನೆ ಬಿಟ್ಬಿಡಮ್ಮ, ಹೋಗ್ಲಿ ಪಾಪ, ಅಯ್ಯೋ ಹೆಣ್ಮಗಳು ಬಿಟ್ಬಿಡಿ ಅಂತ ಹೇಳಿದ್ರು. ಮೋಸ ಆಗಿದೆ, ನಿಮ್ ಚೆಕ್ ದುರುಪಯೋಗ ಆಗಿದೆ ಅಂತ ಗೊತ್ತಾಯ್ತು. ಏನ್ ಮಾಡ್ತೀರಂತ ಸಂದರ್ಭದಲ್ಲಿ?
No, only when the case has been filed.
No no ಅಲ್ಲ ಸರ್, ಏನ್ ಮಾಡ್ತೀರಿ ಹೇಳಿ? ಅಯ್ಯೋ ಪಾಪ ಅಂತ ಬಿಟ್ಬಿಡ್ತೀರೋ, ಏನಾರು ಮಾಡ್ತೀರೋ?
We should have filed a notice or stop payment. We should have taken some precautions.
Precaution ಆಯ್ತು, ಪ್ರಿಕಾಷನ್ ಎಲ್ಲ ಚೆಕ್ ಡಿಸಾನರ್ ಮುಂಚೆ ಈಗ ಆಗೋಗ್ಬಿಟ್ಟಿದೆ ಅದೆಲ್ಲ. ಮುಂದೇನ್ ಮಾಡ್ತೀರಿ?
Yes.
ಮುಂದೇನ್ ಮಾಡ್ತೀರಿ ಹೇಳಿ? ಪ್ರಿಕಾಷನ್ ಆಯ್ತು, ಪ್ರಿಕಾಷನ್ ಬಿಟ್ಬಿಡಿ, ಅದಾಗೋಯ್ತು, ಅದಾಗ್ ಚೆಕ್ ಡಿಸಾನರ್ ಆಗೋಯ್ತು, ನೋಟಿಸ್ ಬಂತು, Notice ಎಲ್ಲ ಆಯ್ತು, ಎಲ್ಲ ಆದ್ಮೇಲೆ
Case also filed. We come to know only after the case has been filed.
you have entered appearance, ಬಂತು ಸಮನ್ಸು, ಲಾಯರ್ ಕೇಳಿದ್ರಿ, ಕಂಪ್ಲೇಂಟ್ ಕಾಪಿ ಇಸ್ಕೊಂಡ್ರಿ, ನೋಡಿದ್ರಿ.
I entered appearance. Yes.
ಅವಾಗ ನಿಮಗೆ ಗೊತ್ತಾಯ್ತು ಇದು ಅಯ್ಯಯ್ಯೋ ಇವಳು ಗಂಡಂಗ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಇವಳು ಅಂತ. ಏನ್ ಮಾಡಿದ್ರಿ? ಅಯ್ಯೋ ಪಾಪ ಹೆಣ್ಮಗಳು ಸುಮ್ನೆ ಇರ್ಲಿ ಅಂತ ಬಿಟ್ರಾ?
No.
ಮತ್ತೆ ಏನ್ ಮಾಡಿದ್ರಿ ಹೇಳಿ?
We have cross-examined her. We have
cross examination ಅಲ್ಲ ಸರ್, ದುರುಪಯೋಗ ಆಗಿದ್ದಕ್ಕೆ ಚೆಕ್ಗೆ ಏನ್ ಮಾಡಿದ್ರಿ? ಹೇಳಕ್ಕಿಲ್ಲ, ಯಾಕಂದ್ರೆ ಏನು ಮಾಡಿಲ್ಲ.
No, one
ಯಾರು ಸುಮ್ನೆ ಕೊಟ್ಕೋತಾರೆ? ನನ್ ಚೆಕ್ ದುರುಪಯೋಗ ಆಗಿದೆ ಅಂತೇಳಿ ಕ್ರಿಮಿನಲ್ ಕಂಪ್ಲೇಂಟ್ ಹಾಕ್ಬೇಕಾಗಿತ್ತು ಅವ್ರ ಮೇಲೆ.
should have been done, my lordship, because when we have not done.
You have not done. Now read 118 and 139.
Both sections you read, 118 of the Negotiable Instrument Act and 139 of the Negotiable Instrument Act you read.
Presumption. We have effectively cross-examined her, my lord.
Please read, sir. Let us see the law. ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ತಗೊಂಡು ಏನ್ ಮಾಡ್ಲಿ ನಾನು? Read the law.
Presumption as to.
ನೀವ್ ಹೇಳೋದು ಅವ್ರಿಗೇನು ಇರ್ಲಿಲ್ಲ, ಅವಳಿಗೆ ದುಡ್ಡು ಇರ್ಲಿಲ್ಲ, ಅವಳ ಪಾಪರ್ ಚೀಟಿ ಇವೆಲ್ಲ ಬರೋದಿಲ್ಲ ನೋಡಿ.
Yes.
ಅವ್ರ ಅಂಬಾನಿಗೆ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ.
That's right, my lordship.
All right. So therefore, when once the cheque is issued and signature found therein is proved that of your client, then automatically there is a presumption.
ಇಲ್ಲಿ, my lordship.
Fine. That presumption is not absolute as the law says. It's a rebuttable presumption. ಅಂದ್ರೆ ಈ ಚೆಕ್ಕನ್ನ ಹಣಕ್ಕಾಗಿ, ಹಣದ ವಾಪಸ್ ಕೊಡುವಿಕೆಗಾಗಿ ಕೊಡಲಾಗಿದೆ, ಅದು ಈಗ ಡಿಸಾನರ್ ಆಗಿದೆ, ಆದ್ದರಿಂದ ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ, ಹಾಗಾಗಿ ಅವರು 138 ಅಲ್ಲಿ ಅಫೆನ್ಸ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಹೋಗ್ತೀನಿ, ನಮ್ದು ಅವ್ರದ್ದು ಇಂಥ ವ್ಯವಹಾರ ಇತ್ತು, ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡುಗೋಸ್ಕರ ವಾಪಸ್ ಚೆಕ್ ಕೊಟ್ಟರು, ಚೆಕ್ಕಲ್ಲಿರೋ ಸೈನ್ ಎಲ್ಲ ಆಯ್ತು, ನೋಡಿದ್ವಿ, ಬ್ಯಾಂಕ್ ಅವರು ಈ ತರಕ್ಕೆ ಅಂತ ಬಂದಿದೆ, ದುಡ್ಡಿರ್ಲಿಲ್ಲ ಅಂತ ಹೇಳಿ ಚೆಕ್ ಅನ್ನು ವಾಪಸ್ ಹಾಕಿದ್ದಾರೆ, ಆ ಸಂದರ್ಭಕ್ಕೋಸ್ಕರ ನಾವು ಈ ತರ ಮಾಡಿದೀವಿ ಅಂತ ಹೇಳಿ ನಾನು ಮಾಡ್ತೀನಿ. ಅವಾಗ ಕೋರ್ಟ್ನವ್ರು ಏನ್ ಹೇಳ್ತಾರೆ, ಹೌದಪ್ಪ ಮೇಲ್ನೋಟಕ್ಕೆ 138 ಅಫೆನ್ಸ್ ಪ್ರೂವ್ ಆಗಿದೆ, ನಿಮ್ ಕಡೆ ಅದಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ಕೊಡಿ ಅಂತಾರೆ. ಹಂಗಾಗಿ ನೀವು ಜಗದೀಶ್ನ ಎಕ್ಸಾಮಿನ್ ಮಾಡಿದಿರಿ, ಒಂದ್ ನೋಟರೈಸ್ಡ್ ಕಾಪಿ ಹಾಕಿದಿರಿ ಎಕ್ಸಿಬಿಟ್ D1 ಅಂತ, ಅದಾದ್ಮೇಲಿಂದ original passbook ಹಾಕಿದಿರಿ, ಅದನ್ನ D3 ಅಂತ ತೋರಿಸಿದಿರಿ, ದುಡ್ಡೇ ಬಂದಿಲ್ಲ ಅಂತ ತೋರಿಸಿದಿರಿ ನೀವು.
Yes. D1, D2 and D.
Is it sufficient?
No, my lord. No, one correction, my lordship. ಇಲ್ಲಿ when the check is 589003, my lordship.
I am not worried about any of those things.
See, this subsequent checks 58,904, 905, 908 has been honored on in the year 2009 itself, my lordship.
I don't know why you did not honour. You should have issued the stop payment, no?
Was with in husband custody.
No, you should have stopped, no? ನಿಮ್ಗೆ ಗೊತ್ತಾಯ್ತಲ್ಲ, ಅವ್ರ ಗಂಡನ ಮೇಲೆ ಹಾಕ್ಬೇಕಾಗಿತ್ತು ಕರ್ದ್ ಕೇಸಿ, ಯಾಕಲ್ಲೋ ಹಳದಕ್ಕೆ ಚೆಕ್ ಇಟ್ಕೊಂಡು ಮೋಸ ಮಾಡಿದ್ದೆ ನೀನು, ನಿನ್ನ ಹೆಂಡತಿನ ಜೈಲಿಗೆ ಕಳಿಸ್ತೀನಿ ಅಂತ.
That should have been done. 2015, in the year 2015, he died. Thereafter, this has been happened, my lordship.
All right sir, ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು ಕಂಪ್ಲೇನೆಂಟ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು, ನಿಮ್ ಗಂಡನ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ.
2015.
ಹಾಕ್ಲಿಲ್ವಲ್ಲ ನೀವು? Whether cheque is a negotiable instrument.
Until, yes,
ಹಾ, ಮತ್ತೆ ಓದಿ ಏನ್ ಪ್ರಿಸಂಪ್ಷನ್ ಇದೆ ಅಂತ.
until the contrary is proved, the following presumption shall be made of consideration that every negotiable instrument was made or drawn for consideration and that every
for consideration ಮುಗ್ದೋಯ್ತು ಅಷ್ಟೇನೆ. 139 ಓದಿ ಈಗ. Why are we wasting time on all these things?
Presumption in favor of holder. It shall be presumed unless the contrary is proved that we have taken the presumption in
It shall be presumed, sir. Yes, ಬರ್ಕೊಳ್ಳಿ hard.
Shri Naeem Pasha, what's your name?
Mallikarjun DK.
Shri Mallikarjun for Shankar Reddy. First up. Accused who suffered an order of conviction in CC number 126 of 2018 for the offence punishable under section 138 of the Negotiable Instrument Act, confirmed in criminal appeal number 1064 of 2019, has preferred this revision petition. First up, next para. Case in brief for disposal of the revision petition are as under. Next para. A check said to have been given by the accused towards the repayment of the debt that was borrowed by the accused on presentation came to be dishonored with an endorsement, funds insufficient. First up. Legal notice was issued by the complainant to the accused, which has been returned with an endorsement, addressee refused. Full stop. Thereafterwards, complaint came to be filed, learned judge took cognizance, secured the presence of accused, recorded the plea. Full stop. Accused pleaded not guilty, therefore trial was held. In order to prove the case of the complainant, comma, complainant got examined herself as PW1 and placed on record five documents which were exhibited and marked as Exhibit P1 to P5, comprising of original dishonored check, bank endorsement, copy of the legal notice, postal receipt and unserved postal cover with an endorsement, addressee refused. Full stop. On closure of the evidence of the complainant, comma, accused stepped into the witness box, examined himself as DW1 and placed on record notarized copy of the Aadhaar card, notarized copy of the passport and original bank passbook. Full stop. Next para. Accused statement as is contemplated under section 313 CRPC was also recorded, wherein accused has denied the incriminatory circumstances. Subsequently, the learned trial magistrate heard the parties and by order dated 9/4/2019 convicted the accused for the offence punishable under section 138 of the Negotiable Instrument Act and imposed the fine of rupees 5,10,000 as against the check amount of rupees 5 lakhs and ordered 5 lakhs to be paid as compensation and 10,000 rupees towards the defraying expense of the state. Next para. Being aggrieved by the same, comma, accused preferred an appeal before the district court in criminal appeal number 1064 of 2019. Full stop. Learned judge in the first appellate court, after securing the records and hearing the parties by order dated 7 January 2021, rejected the appeal filed by the accused and confirmed the order of conviction and sentence. Next para. Being further aggrieved by the same, comma, accused is before this court in this revision. Sri Naeem Pasha, learned counsel for the revision petitioner, Strenuously contended by reiterating the grounds in the revision petition that the check that has been issued in favor of the husband of the complainant has been misused by her after the death of her husband and a false case has been foisted against the accused.